15 ದಿನ ಆಯಿತು ಮಗನ ಬಿಟ್ಟು. ಡೆಸ್ಪ್ರೇಟ್, ನೋಡೋಕೆ ಹೋಗೋಣ. ಅವ್ರು ಬಿಡಲ್ಲ ಸ್ಕೂಲವ್ರಿಗೆ ಹೇಳ್ದೇನೆ ನಾವು ಹೋಗ್ತಾ ಇದ್ದೀವಿ. ಒಂದು 10 ನಿಮಿಷನಾದ್ರು ತೋರಿಸ್ತಾರೆ ಅಂತ ನೋಡ್ಕೊಂಬರೋಣ ಅಂತ. ಚಿನ್ನಿನೂ ಬಂದಿದ್ಲ, ಹಾಗಾಗಿ 3 ಜನ ಹೊರಟಿ.
ಹೊರಟ್ವಿ. ಬೈದ್ರು ಅವರು ಪಾಪ ನಮಗೆ. ಬೈದ್ರು ಅಂದ್ರೆ ಅವರು ಹೇಳೋದ್ರ ಸರಿ ಇದೆ.
ಅವರಿಗೆ ಸಿಕ್ಕಾಪಟ್ಟೆ ಪ್ರೆಷರ್.
ಹಾ, ಹೇಳಿದ್ರು ಅವರು, ನೀವ್ ಹಿಂಗ್ ಬಂದ್ರಿ ಅಂದ್ರೆ ಮತ್ತೆ ಬರ್ತಾರೆ ಜನ ಅಂತ ಹೇಳಿ. Hello, good morning, welcome back to the channel Krupa Malnad. ನಾನು ಕೃಪಾ. ಹೇಳು.
ಹೇ, ಗುಡ್ ಮಾರ್ನಿಂಗ್. ಇವತ್ತು ಯಾವ ವಾರ? ಇವತ್ತು ಸ್ಯಾಟರ್ಡೆ.
ಶನಿವಾರ.
ಹಾಗಾಗಿ 15 ದಿನ ಆಯಿತು ಮಗನ ಬಿಟ್ಟು. ಡೆಸ್ಪ್ರೇಟ್, ನೋಡೋಕೆ ಹೋಗೋಣ. ಅವ್ರು ಬಿಡಲ್ಲ ಸ್ಕೂಲವ್ರಿಗೆ ಹೇಳ್ದೇನೆ ನಾವು ಹೋಗ್ತಾ ಇದ್ದೀವಿ. ಒಂದು 10 ನಿಮಿಷನಾದ್ರು ತೋರಿಸ್ತಾರೆ ಅಂತ ನೋಡ್ಕೊಂಬರೋಣ ಅಂತ. ಚಿನ್ನಿನೂ ಬಂದಿದ್ಲ, ಹಾಗಾಗಿ 3 ಜನ ಹೊರಟಿ. ಈಗ ಬಿಟ್ಟಿದ್ದೀವಿ ಅಷ್ಟೇ ಮನೇನ. 12:30 ಅವನಿಗೆ ಸ್ಕೂಲ್ ಬಿಡ್ತದೆ, ನಾವು 1:30 ಆಗಿ ಹೋಗ್ತೀವಿ. ಊಟ ಮಾಡಿರ್ತಾನೆ, ಮಾತಾಡ್ಸಿ ಬರುವ ಅಂತ.
ನನಗೆ ಹೋಗಕ್ ಇಷ್ಟ ಇಲ್ಲ, ಯಾಕಂದ್ರೆ ಅವರು ಬರ್ಬೇಡಿ ಅಂತ ಹೇಳ್ತಾ ಇದ್ದಾರೆ. ನಮ್ಮನೆಯವ್ರಿಗೆ ನಾನು ಅದೇ ಹೇಳ್ತಾ ಇದ್ದೀನಿ, ಬರ್ಬೇಡಿ ಅಂತಿದಾರಲ್ಲ, ಹೆಂಗಿದ್ರು ಇನ್ನೇನ್ ಫೋನ್ ಕಾಲ್ ಕೊಡ್ತಾರೆ, ಸೋಮವಾರದಂಗೆ ಕೊಡ್ತೀನಿ ಅಂತ ಹೇಳಿದಾರೆ. ಯಾಕಂದ್ರೆ ಎಲ್ಲದೂ ಆಗಿದೆಯಂತೆ, ನಮ್ಮ ಹತ್ರ ಎಲ್ಲ ನಂಬರ್ ಇಸ್ಕೊಂಡು ಕಾರ್ಡ್ ಎಲ್ಲ ಬರುತ್ತೆ ಸರ್, ಸೋಮವಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮನೆಯವ್ರಿಗೆ ಅಲ್ಲಿ ತನಕ ಕಾಯ ಇದೇ ಇಲ್ಲ, ಹಂಗಾಗಿ ನನಗೆ ಬೇಡ ಬೇಡ ಅಂತ. ಮತ್ ಹೋದ್ರೆ ಏನಾದ್ರು ಹೇಳಿದ್ರೆ ನಮಗೂ ಒಂಥರ ಅಲ್ಲ, ಅದಕ್ಕೇನೆ ನಮ್ಮನೆಯವ್ರು ಇಲ್ಲಪ್ಪ ನಾನು ಹೋಗದೆ ಸಹಿ, ಮಗನ್ ನೋಡದೆ ಸಹಿ ಅಂತ ಹೊರಟಿದ್ದಾರೆ. ಮಗನ್ ನೋಡದೆ ಹೆಂಗಿರೋದು ಅಂತ ಹೇಳಿ ಹೊರಟಿದೀವಿ. ಇಲ್ಲಾಂದ್ರೆ ನಾವು ನೆಕ್ಸ್ಟ್ ವಾರ ಹೋಗೋದಕ್ಕೆ ಆಗ್ತಿರ್ಲಿಲ್ಲ, ಇನ್ ನೆಕ್ಸ್ಟ್ ಮಂತು ಹೋಗೋದು ಅಂತ ಪ್ಲಾನ್ ಮಾಡಿತ್ತು. ಅದು ತುಂಬಾ ದೂರ ಆಗ್ಬಿಡುತ್ತೆ ಅಂತ ಹೇಳಿ ಇವತ್ತು ಹೋಗ್ತಾ ಇದ್ದೀವಿ. ಏನು ತಗೊಂಡಿಲ್ಲ, ತಿನ್ನಕ್ಕೆಲ್ಲ ಏನು ಅಲ್ಲಿ ಕೊಡೋದಿಲ್ಲಲ್ಲ, ಒಂದಷ್ಟು ಪೆನ್ನು ತಗೊಂಡು ಹೋಗ್ಬೇಕು, ಬ್ಲ್ಯಾಕ್ ಕಲರ್ದು ಪೆನ್ ತಗೊಂಡೋಗಿ ಅಂತ. ಹೋದ ವಾರ ಕೂಡ ಒಬ್ರು ಪೇರೆಂಟ್ಸ್ ಹೋಗಿದ್ರು, ಅವ್ರು ಹೇಳಿದ್ರು ಬೇಕಾದ್ರೆ ಒಂದಷ್ಟು ಟೀ ಶರ್ಟ್ಸ್ಗಳು ಅದೆಲ್ಲ ಒಯ್ಯಿರಿ ಅಂತ ಹೇಳಿದ್ರು. ನಾವು ಯಾಕಂದ್ರೆ ಹೋಗ್ಬೇಕಿದ್ರೆ ತುಂಬಾ ಕೊಟ್ಟು ಕಳ್ಸಿದ್ವಿ, ಒಂದು 10-15 ಟೀ ಶರ್ಟ್ ಕೊಟ್ಟು ಕಳ್ಸಿದೀವಿ. ಮತ್ತೆ ಅವ್ನು ಹೆಂಗೆ, ನಮಗೂ ಏನೂ ಐಡಿಯಾ ಇಲ್ಲ, ಇದು ಫಸ್ಟ್ ಟೈಮ್ ಅವನನ್ನ ಮೀಟ್ ಮಾಡಕ್ ಹೋಗ್ತಾ ಇರೋದಲ್ಲ, ಹಂಗಾಗಿ ಏನೂ ಐಡಿಯಾ ಇಲ್ಲ. ಅಲ್ಲಿ ಹೋಗಿ ಅವನನ್ನ ಕೇಳಿ ಆ ಥರ ಏನಾದ್ರು ಬೇಕಂದ್ರೆ ಪಟ್ಟಂತ ತಂದು ಕೊಡ್ಬೋದು, ಆ ಥರ ಮಾಡೋಣ ಅಂತ ಅನ್ಕೊಂಡು ಹೋಗ್ತಾ ಇದ್ದೀವಿ. ತಿನ್ನೋದಕ್ಕೆ ಅಷ್ಟೇ ಏನೂ ತಗೊಂಡಿಲ್ಲ, ಒಂದಷ್ಟು ಚಾಕ್ಲೇಟ್ ಒಂದು ತಗೊಂಡಿದೀವಿ ಅಷ್ಟು ಬಿಟ್ರೆ ಮತ್ತಿನ್ನೆಂತ ಅಷ್ಟೇನೆ, ಮತ್ತೇನು ತಗೊಂಡಿಲ್ಲ. ಯಾಕಂದ್ರೆ ಅವ್ರು ಏನು ಕೊಡಬೇಡಿ ಅಂತ ಹೇಳಿದಾರಲ್ಲ, ಹಾಗಾಗಿ.
ಶ್ರೇಯ ನೋಡಕ್ ಹೊರಟಿದೀವಲ್ಲ, ಅದಕ್ಕೆ ಏನಂತ ಹೇಳೋಣ ಅಂತ ನಾನು ಹೇಳ್ದೆ. ಉಡುಪಿಲಿ ಒಂದೇನೋ ಕೆಲಸ ಇತ್ತು, ಅದಕ್ಕೆ ಬಂದಿದ್ವಿ ಅಂತ ಹೇಳೋಣ ಅಂತೀನಿ. ನಮ್ಮ ನೋಡಪ್ಪ ಮಗನ್ ನೋಡಕ್ಕೆ ಬಂದಿದ್ದೀನಿ ಅಂತ, ಮಗನ್ ನೋಡಕ್ಕೆ ಬಂದಿದ್ದೀನಿ ಅಂತ ಹೇಳ್ತೀನಿ ಅಂತ ಹೇಳ್ತಿದಾರೆ. ನಾವು ಇಷ್ಟೊತ್ತಿಗೆ ಯಾವಾಗ್ಲೂ ಹೊರಡಲ್ಲ, ದಾರಿ ಸಾಕ್ತಾನೆ ಇಲ್ಲ, ಯಾವಾಗ್ಲೂ ನಾವು ಬೆಳಗ್ಗೆನೆ ಹೊರಡೋದು. ಇವಾಗಿನ್ನೂ ತೀರ್ಥಹಳ್ಳಿ ದಾಟಿದೀವಿ ಅಷ್ಟೇ. ಹತ್ತತ್ರ ಬಂದ್ವಿ ಆಗುಂಬೆಗೆ, ಹತ್ತತ್ರ ಆಗುಂಬೆಲಿ ಇದ್ದೀವಿ. ನಮ್ಮನೆಯಿಂದ 119 ಕಿಲೋಮೀಟರ್ ಆಗುತ್ತೇನೆ. ಬ್ರಹ್ಮಾವರಕ್ಕೆ ಅಷ್ಟಾಗುತ್ತೆ. ಅದು ಬೈಪಾಸಿಂದ ಚೂರು ಒಳಗೆ ಹೋಗ್ಬೇಕಷ್ಟೇನೆ. ಕಾರ್ಕಳ 120 ಆಗ್ತಿತ್ತು ಇದು.
125 kilometre.
ಅಂದ್ರೆ ಇವ್ರ ಕಾಲೇಜಿಗೆ ಹೋಗೋಷ್ಟೊತ್ತಿಗೆ 125. ಸಿಟಿಗೆ ಕಾರ್ಕಳದಕ್ಕೆ 120 ಕಿಲೋಮೀಟರ್. ಅಲ್ಲಿಂದ ಇವ್ರದ್ದೊಂದು 5 ಕಿಲೋಮೀಟರ್ ಇತ್ತಲ್ಲ ರೀ ಕಾರ್ಕಳದಿಂದ.
ಹಾಂ, ಉಡುಪಿ ರೋಡಲ್ಲಿ ಒಂದು 5 ಕಿಲೋಮೀಟರ್.
ಉಡುಪಿ ರೋಡಲ್ಲಿ ಒಂದು 5 ಕಿಲೋಮೀಟರ್ ಇತ್ತು. ಉಡುಪಿ ಹತ್ರ ಆಗುತ್ತೆ. ಇಷ್ಟು ಸಲ ಹೋದಾಗ ಒಂದ್ಸಲನೂ ಉಡುಪಿ ಹೋಗಿಲ್ಲ. ನೆಕ್ಸ್ಟ್ ಸಲ ಬಂದಾಗ ಹೋಗೋಣ ರೀ.
ಹೋಗಿದ್ವಲ್ಲ ಉಡುಪಿ ಒಂದ್ಸಲ,
ನಿನಗೆ ಇದಕ್ಕೆ ಬಿಟ್ಟಾಗ ಹೋಗಿದ್ವಿ ಅಲ್ಲ, ಒಂದ್ಸಲ ಯಾವ ಥರ ಹೋಗೋಣ ಉಡುಪಿಗೆ.
ಹ್ಞೂ,
ಉಡುಪಿ ನೋಡಿದ್ರೆ ಸುಮಾರು ದಿನ ಆಯ್ತು.
ಕೃಷ್ಣ ಮಠ.
ಕೃಷ್ಣ ಮಠಕ್ಕೆ ಹೋಗಿ ಒಂದ್ಸಲ ಊಟ ಮಾಡಿ. ಕೃಷ್ಣ ಮಠಕ್ಕೆ ಒಂದ್ಸಲ ನಾವು ಬೆಳಗ್ಗೆನೆ ಹೋಗಿದ್ವಿ. ಎಷ್ಟು 7:30 8 ಗಂಟೆಗಾರಿ ಅಲ್ಲಿದ್ವಿ. ಜನನೇ ಇರ್ಲಿಲ್ಲ ಗೊತ್ತಾ. ಅವಾಗ ಜಸ್ಟ್ ಇನ್ನೂ ಪೂಜೆ ಆಗಿತ್ತು ಅಷ್ಟೇನೆ. ಆ ದೇವರು ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಿರ್ಲಿಲ್ಲ.
ವಜ್ರ ವಜ್ರ
ನಮ್ಮನೆಯವರಂತೂ 2 ನಿಮಿಷ ನಿಂತ್ಕೊಂಡು ನೋಡ್ತಾ ಇದ್ರು. ಎಲ್ಲ ವಜ್ರದ ಹಾಕಿ ಪೂಜೆ ಮಾಡಿದ್ರು.
ಬ್ಲೂ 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 ಕಲರ್ ಇತ್ತು ವಜ್ರ, ವಾ ಸೂಪರ್ ಇತ್ತು.
ನಂಗೆ ಅಷ್ಟೆಲ್ಲ ನೆನಪಿಲ್ಲ. ಆದ್ರೆ ನಮ್ಮನೆಯವರು ನಾ ದೇವ್ರು ನೋಡೋಕ್ಕಿಂತ ಇವರು ನೋಡಿದ್ದೆ, ಅವ್ರು ಅಷ್ಟು ಖುಷಿ ಪಡೋರು. ಅಲ್ಲಿ ಒಂದು, ಆಮೇಲೆ
ಹೊರನಾಡು ದೇವರು ಭಾಳ ಇಷ್ಟ.
ಹೊರನಾಡಲ್ಲಿ ಅವಾಗೆಲ್ಲ ಇವರು ಮೊನ್ನೆ ಹೋಗಿದ್ರಲ್ಲ, ಕುಂಕುಮಾರ್ಚನೆ ತಗೊಂಡ್ರೆ ಎದುರುಗಡೆನೆ ಕೂರ್ಸಿ ಅವಾಗೆಲ್ಲ ಅರ್ಧ ಗಂಟೆ ಕುಂಕುಮಾರ್ಚನೆ ಎಲ್ಲ ಮಾಡಿ.
ಮೊನ್ನೆ ಎಷ್ಟು ಚಂದ ಅಂದ್ರೆ ದೇವ್ರ ಮೊನ್ನೆ ಕಾಣ್ತಿತ್ತಲ್ಲ
ಯಾವಾಗ್ಲೂ ಹಂಗೆ ಕಣೆ, ಇವ್ರು ಅಲ್ಲಿ ಅಷ್ಟು ಖುಷಿ ಪಡೋರು.
ಹೊರ್ನಾಡು.
ಇವಾಗ ಕುಂಕುಮಾರ್ಚನೆಗೆ ಅಲ್ಲಿ ಕೂರ್ಸಲ್ವಂತೆ.
ಕುಂಕುಮಾರ್ಚನೆ ಕೂರ್ಸಲ್ಲ, ಅನ್ನ ಪ್ರಸಾದ ಅದಕ್ಕೇನಕ್ಕೋ ಕೂರಿಸ್ತಾರೆ.
ಅಂದ್ರೆ ಅಲ್ಲಿ ದುಡ್ಡು ಕೊಟ್ರೆ ಅವ್ರು ಕೊಡ್ತಾರೆ ವರ್ಷ ವರ್ಷ ಮಗನ ಹೆಸರಲ್ಲಿ ಒಂದಿನದ ಊಟ, ಒಂದಿನದಲ್ಲ ಎಷ್ಟೋ ಸಾವಿರ ಕೊಟ್ಟು ಊಟದ ಖರ್ಚು ಅಂತ ಕೊಡ್ತಾರೆ. ಅಲ್ಲಿ ಅವ್ರಿಗೆ ಅವತ್ತು ಅಲ್ಲಿಗೆ ಇದ್ ಮಾಡಿದ್ರಂತೆ, ದೇವ್ರ ಹತ್ರ ದರ್ಶನಕ್ಕೆ ಬಿಟ್ಟಿದ್ರಂತೆ.
ತುಂಬಾ ಜನ ದೂಕ್ ದೂಕ್ ಬಿಡ್ತಾರೆ ಅದರಲ್ಲೂ ಪಾಪ.
ಇವ್ರಿಗೆ ಭಾಳ ಇಷ್ಟ ಅಲ್ಲಿದು. ಹೊರನಾಡಿಗೆ ಹೋಗೋಣ ಅಂದ್ರೆ ನಮಗೆ ಹೋಗಕ್ಕೆ ಆಗ್ತಿಲ್ಲ. ಅವತ್ತು ಯಾರೋ ಒಬ್ರು ಕಮೆಂಟಲ್ಲಿ ಕೇಳಿದ್ರು, ಅವರೆಲ್ಲ ಹೋಗಿದ್ರು ನೀವ್ ಯಾಕೆ ಹೋಗಿಲ್ಲ ಅಂತ. ನಾವ್ ಯಾಕೆ ಹೋಗಿಲ್ಲ ಅಂದ್ರೆ ಕಾರ್ ಇರೋದೇ ಇಷ್ಟು ಜನರಿಗೆ, ಅವರೇ ಒದ್ದಾಡ್ಕೊಂಡು ಹೋಗಿದ್ದಾರೆ. ನಾವೆಲ್ಲಿ ತಲೆ ಮೇಲೆ ಕುತ್ಕೊಂಡು ಹೋಗ್ಬೇಕಾಗಿತ್ತು, ಇಲ್ಲ ಮೇಲ್ಗಡೆ ಕೂರ್ಬೇಕಾಗಿತ್ತು. ಎಲ್ಲ ಇನ್ನೊಂದು ಕಾರ್ ಮಾಡ್ಕೋಬೇಕಾಗಿತ್ತು. ಅವತ್ತೇ ನಮ್ಮ ಮನೆಗೆ ತೋಟಕ್ಕೆ ಕೆಲ್ಸಕ್ಕೆ ಬಂದಿದ್ರು ಅಲ್ವಾ. ಯಾವಾಗ್ಲೂ ನಾವೆಲ್ಲರೂ ಸೇರಿ ಹೋಗ್ತಿದ್ವಿ ಒಂದೊಂದ್ಸಲ. ಇಲ್ಲ ಅಂದ್ರೆ ಅವ್ರು ಅಲ್ಲಿ ತವ್ರ ಮನೆ ಕಡೆಯಿಂದ ಹೋಗ್ತಾ ಇದ್ಲು. ಹೋದ್ಸಲ ಅವ್ರು ಅಲ್ಲಿಂದ ಹೋಗಿದ್ರು ಶಿವಮೊಗ್ಗದಿಂದ. ಒಂದ್ 2-3 ಸಲ ನಾವು ಹೋಗಿದ್ವಿ ಜೊತೆಗೇನೆ. ಈ ಸಲ ನಮಗೂ ಕೆಲಸ ಇತ್ತು, ಮತ್ತೆ ಕಾರು ಸಾಕಾಗ್ಬೇಕಲ್ಲ. ಇವಾಗೆಲ್ಲ ಮಕ್ಕಳೇ ನಮ್ಮ ತರಕ್ಕಾಗಿದ್ದಾರೆ, ನಾವು ಮಕ್ಕಳ ತರಕ್ಕಾಗಿದ್ದೀವಿ ಅಲ್ಲ ರೀ. ಹಂಗಾಗಿ ನಾವು ಹೋಗ್ಲಿಲ್ಲ ಅಷ್ಟೇನೆ. ಕೆಲವ್ರು ಇಷ್ಟಿಷ್ಟು ಸಣ್ಣದಕ್ಕೂ ಒಂದೊಂದು ಖ್ಯಾತೆ ತೆಗೆದು ಅಂತಾರಲ್ಲ, ಹಂಗೆ ನಗು ಬರುತ್ತೆ ನನಗೆ. ಕಮೆಂಟ್ ಹಾಕ್ಬೇಕಿದ್ರೆ ಅವ್ರಿಗೆ ಅಷ್ಟು ಗೊತ್ತಾಗಲ್ವಾ ಅಂತ.
ಅಂದ್ರೆ ಏನು ಗೊತ್ತಾ, ಏನಾರು ಇರುತ್ತಾ ಇರುತ್ತಾ ಅಂತ ನೀವು ತಿಳ್ಕೊಂಡಂಗೆ ನಮ್ಮ ಮನೇಲಿ ಯಾವುದು ಏನೂ ಇಲ್ಲ. ಎಲ್ಲಾರ ಮನೇಲೂ ಇದ್ದಂಗೆ ನಮ್ಮ ಮನೇಲೂ ಇದೆ ಅಷ್ಟೇನೆ.
ಹಾಂ,
ಕೆಲವ್ರ ಮನೇಲಿ ಏನದು ದೋಸೆ ತೂತು ಅಂತಾರೆ, ಅಲ್ಲ ನಮ್ಮ ಮನೇಲಿ ದೋಸೆ ತೂತಾದ್ರೆ ಬೇರೆಯವ್ರ ಮನೇಲಿ ದೋಸೆ ಹಂಚೆ ತೂತು ಅಂತಾರಲ್ಲ, ಹಾಗೆ ಎಲ್ಲಾರ ಮನೇಲೂ ದೋಸೆಲಿ ತೂತು ಇರುತ್ತೆ, ನಮ್ಮಲ್ಲೂ ಇರುತ್ತೆ. ನೀವು ತಿಳ್ಕೊಂಡಂಗೆ ಇಲ್ಲ ಅಷ್ಟೇನೆ.
ಹರಿದೋಗಿಲ್ಲ, ನಾವು ಹರಿದೋಗಿಲ್ಲ, ದೋಸೆ ಹರಿದೋಗಿಲ್ಲ ನೀವು ತಿಳ್ಕೊಂಡಂಗೆ.
ನಂಗೆ ನಗು ಬರುತ್ತೆ ಆ ಥರದ್ದೆಲ್ಲ ಕಮೆಂಟ್ ಓದಿದಾಗ. ನಾನೇನೋ ಮಸಾಲ ಹಾಕಿ ಏನಾರು ಹೇಳ್ತೀನಿ ಅನ್ಕೊಂತಾರೆ. ನಾನು ಯಾವತ್ತೂ ನಮ್ಮ ಮನೆ ವಿಷಯನ ನಾನು ಯಾವತ್ತೂ ಹೇಳಲ್ಲ. ನಾನು ಯೂಟ್ಯೂಬಿಗೆ ಅದನ್ನು ತರೋದೇ ಇಲ್ಲ. ನೀವೇನಾದ್ರು ನನ್ನ ಬಗ್ಗೆ, ನನ್ನ ಗಂಡನ ಬಗ್ಗೆ, ಮಕ್ಳ ಬಗ್ಗೆ ಕೇಳಿದ್ರೆ ಅದು ಒಳ್ಳೇದಾಗಿದ್ರೆ ಹೇಳ್ತೀನಿ. ನಮ್ಮ ಫ್ಯಾಮಿಲಿ ಬಗ್ಗೆ ಕೇಳಿದ್ರೆ ನಂಗೆ ಅದಷ್ಟು ಇಷ್ಟ ಆಗೋದಿಲ್ಲ ಅಲ್ಲ ರೀ. ಅಂದರೆ ನಾವು ತುಂಬ ಜನ ಇರೋದಕ್ಕೆ ಹಿಂಗೆ ಹೇಳ್ತಾ ಇದ್ದೇನೆ. ನಂಗೆ ನಗು ಬರುತ್ತೆ ಆ ಥರ ಕಮೆಂಟ್ ಹೋದಾಗ. ನಾನು ನಿಜ ನಕ್ಕಿದ್ದೆ, ಇವ್ರಿಗೆ ಹೇಳಲಿಲ್ಲ ಅಷ್ಟೇ, ನಾನೇನು ರೆಸ್ಪಾನ್ಸ್ ಮಾಡಲಿಲ್ಲ ಅದಕ್ಕೆ ಅಷ್ಟೇ ರೀ, ಮತ್ತೇನಿಲ್ಲ. ಎಂಥ ದಾರಿನೇ ಸಾಕ್ತಾ ಇಲ್ಲ, ಏನಾದ್ರು ತಿನ್ನೋಣ ಅನಿಸ್ತಾ ಇತ್ತಲ್ಲ ರೀ.
ನಂಗೂ ಅದಕ್ಕೆ ನಾನು ಲೇಸ್ ತಗೊಳ್ಳೋಣ ಅಂದೆ.
ಅಲ್ಲಿದ್ರೆ ಅಲ್ಲಿ ಈ ಆಗುಂಬೆ ಇಳಿದ ತಕ್ಷಣ ಅಲ್ಲ ರೀ ಸೋಡಾ ತಗೊಳ್ಳೋಣ. ಪಾಪ ನನ್ನ ಮಗ ಸೋಡಾ ಅಂದರೆ ಜೀವ ಅದಕ್ಕೆ.
ನನ್ನ ಮಗಂಗೆ ಅದಿಷ್ಟ, ನನ್ನ ಮಗಂಗೆ ಇದಿಷ್ಟ.
ಹ್ಞೂ ಕಣೆ ನಮ್ಮ ಹ್ಞೂ ನಂಗೆ ನಿಜ ಎಂತ ಮಾಡಿದ್ರು ಅವ್ನು ನೆನಪು ಅಂದರೆ ಅಷ್ಟು ನೆನಪಾಗ್ತಾನೆ.
ಹಾಂ, ಬಿಟ್ಟಿರೋದು ಓದಕ್ಕಲ್ಲ ಬಿಡು, 3 ವರ್ಷ ಓದ್ಕೊಂಡ್ ಬರ್ತಾನೆ.
ಯಾರದು ಒಂದು ಕಮೆಂಟ್ ಬಂದಿತ್ತು ರೀ, ನೀವು ಮಗಳನ್ನ ಬಿಟ್ಟಾಗ ಇಷ್ಟೆಲ್ಲ ಹೇಳ್ತಿರ್ಲಿಲ್ಲ ಅಂತ. ನಾನು ಅದಕ್ಕೊಂದು ವಿಡಿಯೋ ಕೂಡ ಮಾಡಿದ್ದೀನಿ. ಈ ವಿಡಿಯೋ ಮಾಡ್ಬೇಕಿದ್ರೆ ಅದು ಪಬ್ಲಿಷ್ ಆಗಿರಲ್ಲ ಅನ್ಸುತ್ತೆ. ಹಂಗೆ ಅನ್ಸಿದ್ಯಾ ರೀ ನಿಮಗೆ ಏನಾದರೂ? ಹಾಂ
ಎಲ್ಲೂ ನಾವು ಆ ಥರ ಭೇದ ಭಾವ ಮಾಡಿಲ್ಲ.
ಕೇಳಿದ್ರ ನಿಂಗೆ ಹಂಗೆ ಅನ್ಸಿದ್ಯಾನೆ?
ನನಗೇನೋ ಡಿಫ್ರೆನ್ಸ್ ಅನ್ಸಲ್ಲ. ಬಟ್ ಅವ್ನು ಚಿಕ್ಕವನು, ಅವ್ನಿಗೆ ಪ್ಯಾಂಪ್ರಿಂಗ್ ಜಾಸ್ತಿ, ಮತ್ತು ಎಲ್ಲರ ಫ್ಯಾಮಿಲಿಲೂ ಇರುತ್ತೆ.
ಹಾಂ ಅಷ್ಟೇ, ಹಾಂ ಅಷ್ಟೇ. ಅಲ್ಲ, ಅವ್ನು ನಿನ್ನ ಬಿಟ್ಟು ಬಂದಾಗ ನಾವಿಷ್ಟು ಬೇಜಾರು ಮಾಡ್ಕೊಂಡಿರ್ಲಿಲ್ಲ ಅಂತ
ನನ್ ಬಿಟ್ಟು ಬಂದಾಗ ನಾನು ದೊಡ್ಡೋಳಿದ್ದೆ, PU ಇದ್ದೆ, ನನ್ಗೆ ಗೊತ್ತು ನಾನು ಹೆಂಗೆ ರೆಸ್ಪಾನ್ಸ್ ಅವಾಗ ಹೆಂಗಿರ್ಬೇಕು ಹಂಗಿರ್ಬೇಕು. ಅವ್ನು ಚಿಕ್ಕವನಲ್ಲ ಇನ್ನು 8th standard, ನನಗೇನು ಬರಲ್ಲ.
ಅವನೇ ತುಂಬಾ ಮಿಸ್ ಮಾಡ್ಕೊತಾ ಇದ್ದ. ನಾವು ಮಿಸ್ ಮಾಡ್ಕೊಳ್ಳೋದ್ಕಿಂತ ಪಾಪ ಅವನು ತುಂಬಾ ಮಿಸ್ ಮಾಡ್ಕೊತಾ ಇದ್ದ. ನೀವು ಹಂಗೆ ಅನ್ಬೋದು, ನೀವು
ಅಟ್ಲೀಸ್ಟ್ ನನಗೆ PU ಇದ್ದಾಗ ನನಗೆ ಗೊತ್ತಾಗ್ತಿತ್ತು, ಅಂದರೆ ಬಟ್ಟೆ ಎಲ್ಲ ಹಿಂಗೆ ಇಟ್ಕೋಬೇಕು, ಹಂಗೆ ಮಾಡಬೇಕು. ಅವ್ನಿಗೆ ಏನೂ ಗೊತ್ತಿಲ್ಲ, 8th standard.
ಬಾರಿ ಬಾರಿ ಇವಾಗ ಇಟ್ಕೊಳೋದು ನಾನು ನೋಡಿದ್ದೀನಿ ಸಾಕು. ಅಲ್ಲಿಂದ ಬರ್ತಾ ತುಂಬ್ಕೊಂಡು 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 ಬರ್ತಾಳೆ, ಇಲ್ಲಿಂದ ಹೋಗ್ತಾನೆ ಹಾಗೆ ತುಂಬ್ಕೊಂಡು ತುಂಬ್ಕೊಂಡು ಹೋಗ್ತಾಳೆ. ಅವೇನು ಮಡ್ಚಂಗಿಲ್ಲ ಮಾಡಂಗಿಲ್ಲ, ಹರೀಶ ಬೆಳಗ್ಗೆ ಅದೇ ಅಂತ ಇದ್ದ. ನೀನು ಬಾರಿ, ನೀನು ಹಂಗೆ ಇದ್ದ ಸುಮ್ ಕುತ್ಕ ಅಂತ ಹೇಳ್ತಾ ಇದ್ದ. ಅಂದ್ರೆ ನಾವಲ್ಲಿ ಬಟ್ಟೆ ಹೆಂಗ್ ಮಡ್ಚ್ಕಂತಾನೋ ಏನೋ ಅಂತ ಇವಳೇನೋ ಹೇಳಿದಕ್ಕೆ ಅವನ ಹರೀಶ ಏನೋ ಅಂದ, ನಂಗೆ ಇದು ನೆನಪಿಲ್ಲ.
ಆನಂದೇ ನೀವು ನನಗೆ ಮಡ್ಚ್ಕೊಡಕ್ಕೆ ಕೊಟ್ಟಿದ್ರು, ನನಗೆ ಕೊಡ್ಬಾರ್ದಿತ್ತು ಅವನಿಗೆ ಕೊಡಬೇಕಿತ್ತು ಅನ್ನ. ಅವಾಗ ಹರೀಶ್ ಬಂದು ನೀನು ಏನು ಮಡ್ಚ್ಕೊಂತಿರ್ಲಿಲ್ಲ ಸುಮ್ಮನೆ ಹಂಗ ಅಂತ.
ಹಾಸ್ಟೆಲಲ್ಲಿ ಇರ್ತಾನ ಏನೋ, ನಂಗೆ ಅದು ಕಾನ್ವರ್ಸೇಷನ್ ಅರ್ಥ ಆಗಲಿಲ್ಲ.
ಹಾಂ,
ಆದರೆ ಅವ್ನು ಬೈದಿದ್ದೊಂದು ನೆನಪಾಯ್ತು ಅಷ್ಟೇ ಬಂತು. ಏನದು ಆಗುಂಬೆ, ನಾವು ಮಳೆಗಾಲದಲ್ಲಿ ಆಗುಂಬೆ ತುಂಬ ಮಿಸ್ ಮಾಡ್ಕೊತಾ ಇದ್ವಿ.
ಹಾಗೆ
2 ವರ್ಷ ಆಯ್ತಾ ರೀ ಚಿನ್ನಿ ಬಿಟ್ಟು, ಒಂದೇ ವರ್ಷ ಆಗಿರೋದು ಚಿನ್ನಿ ಬಂದು. ನಾವು ಆಗುಂಬೆ ಜರ್ನಿ ತುಂಬ ಮಿಸ್ ಮಾಡ್ಕೊತಾ ಇದ್ವಿ ಅಷ್ಟೇ.
ನನ್ನ ಫಸ್ಟ್ ಇಯರ್ ಮುಗೀತಲ್ಲ, ಮುಗೀತಾ ಬಂತಲ್ಲ.
ಈ ಹೋದ ವರ್ಷ ಈ ಟೈಮಲ್ಲಿ ನೀ ಬಂದಿದ್ದೆ ವಾಪಸ್ಸು, ಈಗ ನಾವು ಮತ್ತೆ ಹಾಗೆ ಹೋಗ್ತಾ ಇದ್ದೀವಿ
ಹಾಂ, ಸ್ಟಾರ್ಟ್
ನಮಗೆ
ಅಷ್ಟೇ.
ಆಯ್ತು.
ಬ್ರೇಕ್.
ಸೋಮೇಶ್ವರ ಬಂದ್ವಿ. ಆಗುಂಬೆ ಘಾಟಿ ಇಳಿದ ತಕ್ಷಣ ಬಂದ ತಕ್ಷಣ ಸಿಗದೆ ಫಸ್ಟು ಸೋಮೇಶ್ವರ. ಈ ಹೋಟೆಲಲ್ಲಿ ನಾವು ಯಾವಾಗ ಬಂದಾಗೂ ಇಲ್ಲೊಂದು ವಿಸಿಟ್ ಕೊಟ್ಟು ಹೋಗ್ತೀವಿ. ಸ್ನ್ಯಾಕ್ಸ್ ಏನಾದರೂ ಇದೆಯಾ ಅಂತ ನೋಡ್ತಾಯಿದ್ರು. ಯಾಕಂದರೆ ನಮಗೂ ಗೊತ್ತಿಲ್ಲ ಈಗ ಶ್ರೇಯ ಕೊಡಬೇಕೋ ಬಿಡಬೇಕೋ ಅಂತೇಳಿ. ಯಾಕಂದರೆ ಅವ್ರು ಬೇಡ ಅಂತ ಹೇಳಿದ್ರಿಂದ ನಾನು ಬೇಡ ಅಂತ ಇದ್ದೆ. ಅವರಿಬ್ಬರು ಹೋಗಿ ನೋಡ್ತಾಯಿದ್ರು, ಏನೂ ತೊಗೊಂಡ್ಲಿಲ್ಲ, ಹಾಗೇ ಬಂದರು. ನಾನಿಲ್ಲೇ ಕುತ್ಕೊಂಡಿದ್ದೆ. ಇಲ್ಲಿ ಪಕ್ಕದಲ್ಲಿ ಅವರು ಬಾಳೆ ಎಲೆಯಲ್ಲಿ ಊಟ ಮಾಡ್ತಾಯಿದ್ರು. ನನಗೆ ಹತ್ತತ್ರ 12:45 1 ಗಂಟೆ ಆಗ್ತಾ ಬಂದಿತ್ತು. ನನಗೂ ಅವ್ರು ಊಟ ಮಾಡೋದು ನೋಡಿ ಅನ್ನ ಸಾರು ಊಟ ಮಾಡಬೇಕು ಅಂತ ಅನ್ನಿಸ್ತು. ಆದರೆ ತುಂಬ ಬೇಗ ಆಗುತ್ತೆ ಅಂತೇಳಿ ಹೇಳಿದ್ರು ಮನೆಯವ್ರು ಊಟ ಮಾಡು ಅಂತ. ನಾನು ಬೇಡ ಅಂತ ಅಂದೆ. ಆಮೇಲೆ ನಮ್ಮ ಮನೆಯವರು ಪಕೋಡ ತೊಗೊಂಡ್ರು. ಗೋಲಿ ಬಜೆ ತಿನ್ನಬೇಕು ಅಂತ ಅಂದ್ಲು ಚಿನ್ನಿ. ಕೇಳಿದ್ರೆ ಗೋಲಿ ಬಜೆ ಇರಲಿಲ್ಲ ಅಂತೆ, ಹಾಗಾಗಿ ಪಕೋಡ ತೊಗೊಂಡ್ರು. ಪಕೋಡಕ್ಕೆ ಚಟ್ನಿ ಹಾಕ್ಕೊಟ್ಟಿದ್ರು. ಆ ಚಟ್ನಿ ಒಂಥರ ಕಹಿ ಕಹಿ ಇತ್ತು. ಪಕೋಡನೂ ಅಷ್ಟೇ ಸ್ವಲ್ಪ ಕಹಿ ಕಹಿನೇ ಇತ್ತು, ಆದರೆ ಏನು ಬಿಡಲಿಲ್ಲ, ತಿಂದ್ವಿ. ಆ ನಂತರ ಈ ಹೋಟೆಲಲ್ಲಿ ಬನ್ಸು ತುಂಬಾ ಚೆನ್ನಾಗಿರುತ್ತೆ. ಬನ್ಸ್ ತೊಗೊಂಡ್ವಿ, ಬಿಸಿ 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 ಇತ್ತು, ನೋಡ್ಬೋದು, ತುಂಬಾ ಚೆನ್ನಾಗಿತ್ತು. ನನಗೆ ಬನ್ಸ್ನ ಚಟ್ನಿಕ್ಕಿಂತನೂ ಹಾಗೆ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಅವರೇನೋ ಸಾಂಬಾರು ಕೂಡ ಕೊಟ್ಟಿದ್ದರು. ಆ ನಂತರ ಸೋಡಾ ತೊಗೊಂಡ್ವಿ, ಎರಡರಲ್ಲಿ ಮೂರು ನಾವೇ ಮಾಡ್ಕೊಂಡ್ವಿ. ಮಾಡಿಕೊಂಡು ಇವಾಗ ಕುಡಿತಾ ಇದ್ದೀವಿ. ಹಾಗೆಯೇ ಅಲ್ಲಿಂದ ಹೊರಟ್ವಿ ಆಗುಂಬೆಯಿಂದ. ಸುಮಾರು ದೂರ ಬಂದ್ವಿ. ಈಗ ಶ್ರೇಯು ಹತ್ತತ್ರ ಸ್ಕೂಲ್ ಹತ್ರನೇ ಬಂದ್ವಿ. ನಾವು ಎಲ್ಲ ಕಡೆ ನಂದಿನಿ ಬೂತನ್ನ ಹುಡುಕ್ತಾ ಇದ್ವಿ, ಆದರೆ ಎಲ್ಲೂ ನಮಗೆ ಸಿಗಲಿಲ್ಲ. ಆನಂತರ ಇಲ್ಲಿ ಇದು ಯಾವ ಊರು ಅಂತ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಇಲ್ಲಿ ನಂದಿನಿ ಬೂತ್ ಇತ್ತು. ನಮ್ಮ ಮನೆಯವರು ಹೋಗಿ ಶ್ರೇಯುಗೆ ಪೇಡ ಇಷ್ಟ, ಮತ್ತು ಅದು ಮಜ್ಜಿಗೆ ನಮಗೆ ಕುಡಿಯೋದಕ್ಕೆ ಅಂತ ತಂದರು. ಶ್ರೇಯುಗೆ ಅಂತ ಮ್ಯಾಂಗೋ ಗೊತ್ತಲ್ವ ಅವನಿಗೆ, ನಂದಿನಿ ಅವ್ರದ್ದು ಮ್ಯಾಂಗೋ ಲಸ್ಸಿ ತುಂಬಾ ಇಷ್ಟ. ಒಟ್ಟು ಲಸ್ಸಿ ಇಷ್ಟ ಅವನಿಗೆ. ಯಾವಾಗಲೂ ನಾನು ನಂದಿನಿ ಅಂತ ಹಾಡು ಹೇಳ್ತಾ ಇತ್ತಲ್ಲ, ಹೋಗಿ 3 ಲಸ್ಸಿ ತೊಗೊಬಂದರು. ಯಾಕಂದರೆ ಇದನ್ನು ಅಂದರೆ ಇದರಲ್ಲಿ ಏನು ಎಣ್ಣೆ ಅಂಶ ಆ ಥರದ್ದೇನೂ ಇಲ್ವಲ್ಲ, ಇದನ್ನು ಕೊಡಬಹುದೇನೋ ಅಂತ ಹೇಳಿ ತೊಗೊಬಂದ್ವಿ. ನಮ್ಮ ಶ್ರೇಯುಗೆ ಪೇಡ ಅಂದರೆ ತುಂಬ ಇಷ್ಟ. ಅವ್ನು ತುಂಬ ಕಮ್ಮಿ ಸ್ವೀಟ್ ತಿನ್ನೋದು, ಅದರಲ್ಲಿ ಪೇಡ ತಿಂತಾನೆ. ಹಾಗೆ ಜಾಮೂನ್ ಅಂದರೆ ಇಷ್ಟ. ಬಾಕಿ ಯಾವ ಸ್ವೀಟನ್ನು ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ. ನಾನೇ ನಂದಿನಿ ಪೇಡ ತನ್ನಿ ಅಂತ ಹೇಳಿದೆ, ಹೋಗಿ ನಮ್ಮನೆಯವರು ತೊಗೊಂಡು ಬಂದರು. ಈಗ ಸ್ಕೂಲ್ ಹತ್ರನೇ ಇದ್ದೀವಿ. ಎದೆಲಿ ಡವ ಡವ ಶುರುವಾಗಿದೆ. ಯಾಕಂದರೆ ನಾವು ಏನು ಇನ್ಫಾರ್ಮ್ ಮಾಡದೆ ಹೋಗ್ತಾ ಇರೋದ್ರಿಂದ ನಿಜ ಭಯ ಭಯ ಥರ ಆಗ್ತಿದೆ. ನಾನು ಬರೋದಿಲ್ಲ ಅಂತ ಹೇಳ್ತಾ ಇದ್ದೆ ನಮ್ಮ ಮನೆಯವರಿಗೆ.
ಶ್ರೇಯು ಸ್ಕೂಲ್ ಹತ್ರನೇ ಇದ್ದೀವಿ. ಭಯ ಶುರುವಾಗಿದೆ ನನಗೆ, ಬಿಡ್ತಾರೋ ಇಲ್ವೋ, ಬೈದು ಬಿಡ್ತಾರೋ ಏನೋ ಅಂತ ಹೇಳಿ. ನಾನು ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ, ನಾನು ಬರೋದಿಲ್ಲ ಒಳಗೆ, ನೀವು ಬೈಸ್ಕೊಂಡೆಲ್ಲ ಮಾಡಿ ಮಗನ ಒಳಗೆ ಕರೆದ ಮೇಲೆ ನಾನು ಮಗನ ಹತ್ರ ಬಂದು ಮಾತಾಡ್ತೀನಿ ಅಂತ ಹೇಳಿದ್ದೀನಿ.
ಅಂತ
ಬಂತು ಸ್ಕೂಲು. ಇಲ್ಲಪ್ಪ, ತುಂಬ ಜನ ಇದ್ದಾರೆ, ಎಲ್ಲ ಪೇರೆಂಟ್ಸ್ಗಳು ಬಂದಿದ್ದಾರಾ ಅಂತ. ನಮ್ಮಂಗೆ ಯಾರು ಬಂದಿರ್ತಾರೆ.
ಎಲ್ಲರಿಗೂ ಸೇರಿ ಬೈತಾರೆ.
ಸಾಮೂಹಿಕ ಬೈಗುಳ ಇವತ್ತು ಏನ್ರಿ. ನಿಮ್ಮ ಜೊತೆಗೆ, ನಮ್ಮ ಮನೆಯವ್ರ ಜೊತೆಗೆ ಪಾರ್ಟ್ನರ್ಸು ಸುಮಾರು ಜನ ಇದ್ದಾರೆ. ತುಂಬ ಕಾರ್ಗಳು ನಿಂತಿದ್ದಾವೆ. ಶನಿವಾರ ಅಲ್ಲ, ಮಕ್ಳು ಕರ್ಕೊಂಡೋಗೋದಕ್ಕೂ ಬಂದಿರ್ಬೋದು ಅಥವಾ ನಮ್ಮ ಥರ ಮಕ್ಳು ಮೀಟ್ ಮಾಡೋಕ್ಕೂ ಬಂದಿರ್ಬೋದೇನೋ ಗೊತ್ತಿಲ್ಲ. ನಾನಂತೂ ಹೋಗಲ್ಲ, ಕಾರಲ್ಲೇ ಕುತ್ಕೊಂಡಿರ್ತೀನಿ ರೀ.
ಏನ್ರಿ ಪಾಪ ನನ್ನ ಮಗ ಏನು ಮಾಡ್ತಾ ಇತ್ತೋ ಏನೋ, ಅದಕ್ಕೆ ಗೊತ್ತಿಲ್ಲ.
ಚೆನ್ನಾಗಿದೆ ನೋಡಮ್ಮ ವಾತಾವರಣ.
ಸರ್ಪ್ರೈಸಾಗಿ ಹೋಗ್ತಾ ಇದೀವಲ್ಲ ಪಾಪ, ಸರ್ಪ್ರೈಸ್ ಆಗಂತ ಫೋನೇ ಸಿಕ್ಕಿಲ್ಲ, ಸರ್ಪ್ರೈಸ್ ಅಲ್ದೆ ಮತ್ತೆ ಇನ್ನೇನು ಮಾಡೋದು. ಏ ತುಂಬ ಕಾರಿದಾವ್ ಕಣೆ ಚಿನ್ನಿ.
ಹೌದಾ? ಏ, ಯಾವಾಗಲೂ ಇಷ್ಟೇ ಕಾಲೇಜ್ ಕಾರ್ ಇರುತ್ತಲ್ಲ ರೆಡಿ ಇಲ್ಲಿ.
ಹಾಂ ನೋಡೋಣ.
ಇನ್ನೂ ಸ್ಕೂಲ್ ಬಿಟ್ಟಿಲ್ಲ.
ಸ್ಕೂಲ್ ಬಿಟ್ಟಿದ್ದಪ್ಪ, ಸ್ಯಾಟರ್ಡೆ 2 ದಿನ.
ಆಟೋ ಐತೆ. ಸ್ಕೂಲ್ ಬಸ್ ಇಲ್ಲ. ಸಕ್ಕತ್ತಾಗಿದೆ.
ನಾನು ಹಿಂದಿಂದ ಬರ್ತೇನೆ, ನೀವು ಮುಂದೆ ಮುಂದೆ ಹೋಗಿ ಬೈಸ್ಕೊಳ್ಳಿ ಫಸ್ಟ್.
ನಮ್ಮ ಮನೆಯವರು ಅಲ್ಲಿ ಹೋಗಿ ವಾರ್ಡನ್ಗೆ ಫೋನ್ ಮಾಡ್ತಾ ಇದ್ದಾರೆ. ಅಲ್ಲಿ ಕೇಳಿದ್ವಿ, ವಾರ್ಡನ್ಗೆ ಫೋನ್ ಮಾಡಿ ಅವ್ರ ಹತ್ರ ಪರ್ಮಿಷನ್ ತೊಗೊಳ್ಳಿ ಅಂತ ವಾರ್ಡನ್ ಬೈತಾ ಇದ್ದರು ನಮ್ಮ ಮನೆಯವರಿಗೆ. ನನ್ನ ಮಗನ ಲಾಸ್ಟ್ ಬಿಟ್ಟು ಹೋದಾಗ ನಾನು ಇಲ್ಲೇ ಮೀಟ್ ಮಾಡಿದ್ದು, ನಾನು ಅಲ್ಲೇ ಹೋಗಿ ನಿಂತ್ಕೊಂಡು ನೋಡ್ತಾ ಇದ್ದೆ.
ಏನಂದ್ರು? ಬಿಡಲ್ಲ ಅಂದ್ರ?
ಏನು ಭಾಳ ಬೈತಾರೆ.
ಏನಂದ್ರು?
58 ಮಕ್ಕಳಿಗೆ ಬೇರೆ 58 ಮಕ್ಕಳು ಹ್ಯಾಂಡಲ್ ಮಾಡಿ ನಾನು ಫೋನ್ ಮಾಡಿ
ವರ್ಷ ಒಟ್ಟು 58 ಜನ ಮಕ್ಕಳಿದ್ದಾರೆ, ಅವರೆಲ್ಲರನ್ನೂ ಬಿಡೋಕ್ಕಾಗುತ್ತಾ ಅಂತ ಬೈದ್ರ ಮೇಲೆ ಕಳಿಸಿದ್ರು ಮಗನ್ನ.
ಹೇಳು.
ಕಾಣೋದಿಲ್ಲ.
ಹ್ಞೂ.
ಹ್ಯಾಪಿನ ಓದಿದ್ರೆ ಆಗಿದೆ.
ಕ್ಲಾಸ್ ಹೆಂಗಿದೆ ಮಗ?
ಹಾಂ ಹಾಂ
ಡೈಲಿ ಓದ್ತೀಯಾ? ಎಷ್ಟೊತ್ತಿಗೆ ಕೂರಿಸ್ತಾರೆ? ಟೆಸ್ಟ್ ಏನಾದ್ರು ಮಾಡಿದ್ರಾ?
ಹಾಂ. ಇಷ್ಟ ಹಾಂ, ಒಂದು ಮಾಡಿದ್ದು ಸ್ಪೆಲ್ ಬಿ, ಸ್ಪೆಲ್ಲಿಗೆ 11 ಬಂತು.
ಕ್ಲಾಸ್ ಚೆನ್ನಾಗಿ ಬಂತಾ? ಎಷ್ಟು ಬಂತು?
ಓ ವೆರಿ ಗುಡ್. ಯಾವುದ್ರಲ್ಲಿ?
Spell bee, spell bee
ಯಾವುದ್ರಲ್ಲಿ?
ಡಿಕ್ಟೇಷನ್.
competition. First ಬಂದು ಸೈಕಲ್ಲು, ಸೆಕೆಂಡ್ ಒಂದು 5000 ಕೊಟ್ಟರು.
ಹೌದಾ?
11 ಬಂತು.
ಹ್ಞೂ, ಸರಿ, ಚೆನ್ನಾಗಿ ಓದು.
ಸೆಲೆಕ್ಟ್ ಆಗಿದೆ.
ಕೇಳಿಲ್ಲ, ಬೆಳಿಗ್ಗೆನೂ ಓದಿಸ್ತಾರಾ?
ಹಾಯ್ ಹೇಳೋ ಶ್ರೇಯ, ಹಾಯ್ ಹೇಳೋ ಎಲ್ಲರಿಗೂ.
ಬೆಳಗ್ಗೆ 5,
ಏಯ್ ಹಾಯ್ ಹೇಳು.
ಬೆಳಗ್ಗೆ?
ಬೆಳಗ್ಗೆ 5 ಗಂಟೆಗೆ ಸ್ಟಾರ್ಟ್.
ಹಾಂ
5ರಿಂದ 5:30 ತನಕ ಟೆಸ್ಟ್ ಎಲ್ಲ ಮಾಡೋದು.
ಹಾಂ. ವಾಶ್ರೂಮಿಗೆಲ್ಲ ಡೈಲಿ ಹೋಗ್ತೀಯಾ?
ಹ್ಞೂ, ಜಾಗಿಂಗ್ ಹೋಗ್ತೀರಾ?
5:30, 5:30ರಿಂದ 6 ಗಂಟೆ ತನಕ ಜಾಗಿಂಗು. 6 ಗಂಟೆಯಿಂದ 6:10 ತನಕ ಎಕ್ಸಸೈಸು. 6:10ರಿಂದ ಕಾಫಿ ಕೊಡ್ತಾರೆ.
ನೀ ಎಂತ ಕುಡಿತೀಯಾ?
ಕಾಫಿ ಕುಡಿದು.
ಕಾಫಿ ಕುಡಿತೀಯಾ?
ಹಾಂ.
ಹಾಂ.
ಆಮೇಲೆ
ಆಮೇಲೆ 7:10ಕ್ಕೆ ಟ್ಯೂಷನ್ ಕ್ಲಾಸ್ ಸ್ಟಾರ್ಟು.
ಈಗ 7 ಹೊತ್ತು.
7:10ರಿಂದ 8.
ಹೊರಟ್ವಿ, ಆರಾಮಾಗಿದ್ದಾನೆ ಅವನು. ಆದ್ರೆ ನಮಗೆ
ನೋಡಿಕೊಂಡು ಬಂದ್ವಿ ಹೊರಗೆ. ಅಷ್ಟೊತ್ತಿಗೆ ಅವನ ರೂಮು ಇಲ್ಲಿದೆಯಂತೆ, ನಂಗೆ ಗೊತ್ತಿಲ್ಲ ಎಲ್ಲಿದೆ ಅಂತ. ಅವನ ಡ್ಯಾಡಿ ನೋಡಿದ್ರು ಡ್ಯಾಡಿ ಅಂತ ಕರೆದು ಅವನ ಫ್ರೆಂಡ್ಸಿಗೆಲ್ಲ ತೋರಿಸಿ ಬಾಯ್ ಮಾಡ್ತಾ ಇದ್ದ. ಶ್ರೇಯು ರೂಮ್ ಇಲ್ಲಿದೆ, ನಾನು ಆ ಕಡೆ ಇದೆ ಅಂತ ಅಂದ್ಕೊಂಡಿದ್ದೆ, ನಂಗೆ ಈ ಕಡೆ ಎಲ್ಲ ಹಾಸ್ಟೆಲ್ ಇದೆ ಅನ್ನೋದು ಗೊತ್ತಿರಲಿಲ್ಲ. ನಿಜ ಎಷ್ಟು ಖುಷಿ ಆಯಿತು ಗೊತ್ತಾ.
ಹೊರಟ್ವಿ. ಬೈದ್ರು ಅವರು ಪಾಪ ನಮಗೆ. ಬೈದ್ರು ಅಂದ್ರೆ ಅವರು ಹೇಳೋದ್ರ ಸರಿ ಇದೆ ಹಾ ಹೇಳಿದ್ರು ಅವರು, ನೀವು ಹಿಂಗ್ ಬಂದ್ರಿ ಅಂದ್ರೆ ಮತ್ತೆ ಬರ್ತಾರೆ ಜನ ಅಂತ ಹೇಳಿ.
ಅವರಿಗೆ ಸಿಕ್ಕಾಪಟ್ಟೆ ಪ್ರೆಷರ್ ಇದೆ.
ಸೋಮವಾರದಿಂದ ಫೋನ್ ಕೂಡ ಕೊಡ್ತೀವಿ ಅಂತ ಹೇಳಿದ್ರು. ಶ್ರೇಯು ಆರಾಮಾಗಿದ್ದಾನೆ, ನಾನೇ ಬೇಜಾರು ಮಾಡ್ತಾ ಇದ್ದೀನಿ, ಅಲ್ಲಿ ಬಾಯ್ ಮಾಡ್ತಾ ಇದ್ದೆ ಪಾಪ. ಚಾಕ್ಲೇಟು ಒಂದಷ್ಟು ಹರೀಶ ತಂದಿದ್ನಲ್ಲ ಅದನ್ನ ಕೊಟ್ವಿ. ಒಯ್ ಕೊಡಿ ರೂಮಲ್ಲಿ ಎಲ್ಲರಿಗೂ ಹಂಚು ಅಂತ ಹೇಳಿದ್ರು. ಅಂದ್ರೆ ಅವ್ರ ಹಾಸ್ಟೆಲಲ್ಲಿ ಹೆಂಗಂದ್ರೆ, ಇಲ್ಲಿದೆ ಇದೇ ಕಣ್ರಿ ರೂಮು, ಇದು ಎದುರುಗಡೆ ಅವ್ನು ಬಾಯ್ ಮಾಡ್ದಲ್ಲ ಅದೇ ರೂಮ್ ಅದು, ಅದೇ ಸೂಟ್ ಕೇಸ್ಗಳೆಲ್ಲ ಇದ್ದಾವೆ. ನಮಗೆ ತೋರ್ಸಿರೋ ರೂಮ್ ಬೇರೆ ಆಗಿತ್ತು, ಈಗ ಶ್ರೇಯು ಇರೋ ಇದೇ ಬೇರೆ. ಅದ ಹೆಂಗಿದ್ದಾನೆ?
ಸೆಟ್ ಆಗಿದ್ದಾನೆ, ಸೆಟ್ ಆಗಿದೆ.
ಚೆನ್ನಾಗಿದ್ದಾನೆ, ತುಂಬ ಚೆನ್ನಾಗಿ ಸೆಟ್ ಆಗಿದ್ದಾನೆ, ಚೆನ್ನಾಗಿ ಓದ್ತಾ ಇದ್ದಾನೆ ಕೂಡ. ಏನಕ್ಕೂ 12ಕ್ಕೆ 11 ತೆಗೆದಂತೆ. ತುಂಬ ಚೆನ್ನಾಗಿದೆ ಅಂತ ಅವನೇ ಹೇಳ್ದ, ಖುಷಿ ಖುಷಿಯಿಂದ ಹೇಳ್ದ, ಸ್ಕೂಲ್ ಸೂಪರ್ ಆಗಿದೆ ಮಮ್ಮಿ ಅಂತ ಹೇಳ್ದ. ಆಮೇಲೆ ನಾನು ವಿಡಿಯೋ ಮಾಡಬೇಕೋ ಬೇಡವೋ ಅಂತ ಹಾಲು ಕುಡಿತಾ ಇದ್ದಾನಂತೆ ನನ್ನ ಮಗ.
ಊಟ ಎಲ್ಲ ಅಡ್ಜಸ್ಟ್ ಆಗಿದೆ
ಹಾಲೇ ಕುಡಿತಿರ್ಲಿಲ್ಲ ಹುಟ್ಟಿದಾಗ, ಹಾಲು ಬಿಟ್ಟಿದ್ದು ನನ್ನ ಮಗ 1.5 ವರ್ಷಕ್ಕೆ ಹಾಲು ಕುಡಿಯೋದೇ ಬಿಟ್ಬಿಟ್ಟಿದ್ದ ಅವನು.
ಈ ವಿಡಿಯೋ ಬರೋಷ್ಟೊತ್ತಿಗೆ ನಾನು ನೋಡಿ ಬಂದು 8 ದಿನ ಆಗಿತ್ತು ಶ್ರೇಯುದು. ವಿಡಿಯೋ ಲೇಟಾಗಿ ಬರ್ತಾಯಿದೆ, ಯಾಕಂದರೆ ಹಳೆ ವಿಡಿಯೋಗಳು ಇರೋದ್ರಿಂದ. ನಂಗೆ ನಿಜ ಹೇಳ್ತೀನಿ, ಎಷ್ಟು ಬೇಜಾರಾಗ್ತಾಯಿತ್ತು ಅಂದರೆ ಬಿಟ್ಟು ಬರಬೇಕಿದ್ರೆ ನೋಡಿದಾಗ ತುಂಬ ಖುಷಿ ಆಯಿತು. ಅವರು ವಾರ್ಡನ್ ಬೈದರು, ಆಮೇಲೆ ನಮಗೆ ಹೇಳಿ ಸಮಾಧಾನ ಮಾಡಿದ್ರು. ವಾರ್ಡನ್ ಬೈದರು ಪರವಾಗಿಲ್ಲ, ಮಗನ ನೋಡಿದ್ವಲ್ಲ ಅದೊಂದು ಖುಷಿ ಇತ್ತು. ನನಗೆ ವೀಡಿಯೋ ಮಾಡಬೇಕು ಕ್ಯಾಮ್ರಾ ಎದುರಿಗೆ ಅಂತಲೇ ಅನ್ನಿಸ್ತಿರ್ಲಿಲ್ಲ, ಅಷ್ಟು ಬೇಜಾರಾಗ್ತಾಯಿತ್ತು. ತುಂಬ ಚೆನ್ನಾಗಿ ಹೊಂದ್ಕೊಂಡಿದ್ದಾನೆ, ನನಗಂತೂ ಖುಷಿ ಆಯಿತು. ಅವನ ಬಾಯಲ್ಲೇ ಕೇಳಿದ್ರಲ್ಲ ಎಷ್ಟು ಚೆನ್ನಾಗಿ ಖುಷಿ ಖುಷಿಯಾಗಿ ಮಾತಾಡ್ದ ಅಂತ ಹೇಳಿ. ಹೋಗು ಬಂದಿದ್ದು ಖುಷಿ ಆಯ್ತು. ಅವ್ರು ಬೈದರೂ ಪರವಾಗಿಲ್ಲ, ನಮ್ಮ ಮಕ್ಕಳು ನಾವು ಒಂದು ಸಲ ಕಣ್ಣಲ್ಲಿ ನೋಡಿದ್ರೆ ನಮಗೂ ಒಂದು ಸಮಾಧಾನ ಅಂತ ಅನಿಸುತ್ತಲ್ವ. ನಮಗಿವತ್ತು ನಿಜ ಹೇಳ್ತೀನಿ, ನೋಡಿ ಬಂದಮೇಲೆ ಎಷ್ಟು ಸಮಾಧಾನ ಆಯಿತು ಅಂದರೆ, ಆ ಫೋನ್ ಕಾಲ್ ಬೆಲೆ ಇರಲಿಲ್ವಲ್ಲ, ಹಾಗಾಗಿ ತುಂಬ ಜನ ಕೇಳ್ತಾಯಿದ್ರು ಫೋನ್ ಕಾಲ್ ಸಿಗ್ತಾ ಸಿಗ್ತಾ ಅಂತ. ಇವು ನೋಡ್ಕೊಂಡು ಬಂದು ಒಂದು ವಾರಕ್ಕೇನೋ ಫೋನ್ ಕಾಲು ಕೂಡ ಸಿಕ್ತು ನಮಗೆ. ಅದ್ರ ಬಗ್ಗೆ ಮುಂಬರುವ ವ್ಲಾಗ್ಗಳಲ್ಲಿ ಹೇಳ್ತೀನಿ. ಊಟ ಮಾಡಿ ಹೊರಗೆ ಬಂದ್ವಿ. ಇದೇನೋ ಒಂಥರ ಸಣ್ಣದಾಗಿರೋ ಬಸ್ ಇತ್ತು, ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಹಾಗಾಗಿ ನಾವು ಹೋಗಿ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಿ ಹೊರಟ್ವಿ ಅಲ್ಲಿಂದ.
ಊಟ ಮಾಡಿ ಹೊರಟ್ವಿ. ಊಟ ಪರವಾಗಿಲ್ಲ, ಓಕೆ ಓಕೆ ಆಗಿತ್ತು. ಸಾಂಬಾರು ಚೆನ್ನಾಗಿತ್ತು ಅಷ್ಟೇನೆ. ನನಗೆ ಅಲ್ಲೇನೆ ಊಟ ಮಾಡೋಣ ಅಂತ ಅನಿಸಿತ್ತು. ಎಲ್ಲಿ ಅಂದ್ರೆ, ಆದರೆ ನಂಗೆ ಹೊಟ್ಟೆ ಫುಲ್ ಆಗಿತ್ತು. ಎಲ್ಲಿ ಅದು ಎಂಥ ಊರು, ಆಗುಂಬೆ ಹಿಡಿದ ತಕ್ಷಣ ಸೋಮೇಶ್ವರದಲ್ಲಿ ಊಟ ಮಾಡೋಣ ಅನ್ಸಿತ್ತು.
ಆಗುಂಬೆ.
ನಾನು ನಮ್ಮ ಮನೆಯವ್ರಿಗೆ ಹೇಳಿದೆ, ಅಲ್ಲಿ ಬಾಳೆಲ್ಲೇ ಊಟ ಹಾಕ್ತಾ ಇದ್ರಲ್ಲ ಅಲ್ಲೇ ಹೋಗಿ ಊಟ ಮಾಡೋಣ ಅಂತ. ಯಾಕ ಇಲ್ಲಿ ಈಗ ನಾವು ಬಂದಾಗಲೇ 2:45 ಆಗಿತ್ತು ಊಟ ಕುತ್ಕೊಂಡಾಗ, ಈಗ 3:32 ಆಗಿದೆ. ಈಗ ಹೊರಟ್ವಿ ಮನೆಗೆ. ಈಗ ಸ್ವಲ್ಪ ಸಮಾಧಾನ ಆಯಿತು. ಮಗನ್ ನೋಡಿ ನಿಜ ಹೇಳ್ತೀನಿ, ಅವ್ರಷ್ಟು ಬೈದ್ರು ಕೂಡ ನಮಗೆ ಸಮಾಧಾನ ಅನ್ನಿಸ್ತು. ಅವರು ಪಾಪ ಅಂದರು, ಆಮೇಲೆ ಮತ್ತೆ ನಾ ಬೈದಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಮತ್ತೆ ಮಕ್ಕಳೆಲ್ಲರೂ ಕೆಲವೊಂದು ಪೇರೆಂಟ್ಸ್ಗಳು ನೋಡಕ್ಕೆ ಬಂದಾಗ ಏನು ಮಕ್ಕಳು 10 ಅಡ್ಮಿಷನ್, ಇದು ಅಡ್ಮಿಷನ್ ಅಂತೀನಿ, ಮತ್ತೆ TC ಎಲ್ಲ ತಗೊಂಡು ಹೋಗಿದ್ದು ಉಂಟು. ಹಾಗಾಗಿ ನಾನು ಅದನ್ನು ಹೇಳ್ತಾ ಇದ್ದೀನಿ ಅಷ್ಟೇನೆ ಅಂತ ಹೇಳಿದ್ರು. ಅಲ್ಲ, ಅವ್ರು ಹೇಳಿದ್ದು ತಪ್ಪಲ್ಲ, ನಾವು ಬಂದಿದ್ದು ತಪ್ಪಲ್ಲ ಅಲ್ವಾ? ನೀವೇನಂತೀರ ನನಗೆ ಕಮೆಂಟಲ್ಲಿ ಹೇಳಿ. ನಮಗೀಗ ಒಂದು ಸಮಾಧಾನ ಅಂತ ಅನ್ನಿಸ್ತು. ಅಪ್ಪ ನನ್ನ ಮಗ ಚೆನ್ನಾಗಿ ಹೊಂದ್ಕೊಂಡಿದ್ದಾನೆ, ನಂಗೆ ಅದೇ ಖುಷಿ ಆಯಿತು. ಸ್ಕೂಲ್ ಚೆನ್ನಾಗಿದೆ ಮಮ್ಮಿ ಅಂತ ಹೇಳ್ದ, ಎಲ್ಲದೂ ಚೆನ್ನಾಗಿದೆ ಅಂತ ಹೇಳ್ದ. ನಾಳೆ 6 ಗಂಟೆಗೆ ಎಬ್ಬಿಸ್ತಾರಂತೆ, ದಿನ 5:30ಗ.
ಹ್ಞೂ
ನಾನೊಂಚೂರೇ ವಿಡಿಯೋ ಮಾಡಿದೆ ಅಷ್ಟೇ, ನಿಮಗೂ ತೋರ್ಸೋಣ ಅಂತ. ನಾನು ಅವನ ಜೊತೆನೇ ಟೈಮ್ ಕಳಿಬೇಕು ಅಂತ. ಅದು ಹೊರಗಡೆ ಕಳಿಸಿದ್ರೆ ಪರವಾಗಿರ್ಲಿಲ್ಲ, ಹೊರಗಡೆ ಹೋಗೋ ಹಾಗಿಲ್ಲ ಅಂತ ಹೇಳಿದ್ರು.
ಹ್ಞೂ
ಹಾಗಾಗಿ ಅಲ್ಲೇ ಕುತ್ಕೊಂಡು ಮಾತಾಡಿ ಅವನಿಗೆ ತಂದಿದ್ವಲ್ಲ ಸ್ವೀಟು ಮತ್ತೆ ಒಂದಷ್ಟು ಚಾಕ್ಲೇಟು ಕೊಟ್ವಿ. ಅವ್ರು ಹೇಳಿದ್ರು ರೂಮಲ್ಲಿ ಎಲ್ಲರಿಗೂ ಶೇರ್ ಮಾಡಿ ತಿನ್ನುವಂತಹ, 5 ಜನ ಇರೋ ರೂಮ್ ಅಂತ ಇವನಿರೋದು. ನಮಗೆ ತೋರಿಸಿದ್ರು ಗೊತ್ತಾ, ಆ ಕಡೆದಲ್ಲ ರೂಮು. ನಾನು ಆ ಕಡೆಯಿಂದ ನನ್ನ ಮಗ ಬರ್ತಾನೆ ಬರ್ತಾನೆ ಅಂತ ಹುಡುಕ್ತಾನೇ ಇದ್ದೀನಿ. ಇಲ್ಲಿದೆ ಅವನ ರೂಮು, ಚೆನ್ನಾಗಿದೆ. ಇಲ್ಲಿ ಹೆಂಗಿದೆಯೋ ಗೊತ್ತಿಲ್ಲ. 5 ಜನ ಇರೋದಂತೆ, ಕೆಲವೊಂದು ರೂಮಲ್ಲಿ 6 ಜನ ಅಂತ, ಇವ್ರ ರೂಮಲ್ಲಿ 5 ಜನ ಇದಾರಂತೆ. ಬಟ್ಟೆ ಎಲ್ಲ ಸೆಟ್ ಮಾಡ್ಕೊಂಡಿದ್ದಾನಂತ. ಎಂಥದೇನ ನಾನು ಏನೋ ಕೇಳಲಿಲ್ಲ. ಸ್ಕೂಲ್ ಹೆಂಗಿದೆ, ಚೆನ್ನಾಗಿ ಓದ್ತಾ ಇದೆಯಾ ಅಷ್ಟು ಕೇಳಿದ್ವಿ ಅಷ್ಟೇನೆ. ಅದೆಲ್ಲ ಹೆಂಗಂಗ ನಡೆಯುತ್ತೆ, ಸುಮಾರು ದೊಡ್ಡಕ್ಕಾಗಿದಾರಲ್ಲ. 2 ಸಲ ಸ್ನಾನ ಅಲ್ಲ, ರಾತ್ರಿ 10:30 11 ಗಂಟೆ, 11 ಗಂಟೆಗ 11:30ಗ 11:30ಗೆ ಸ್ನಾನ ಮಾಡ್ತಾರಂತೆ. ಯಾಕೆ ಅಷ್ಟು ಲೇಟು ಅಂದರೆ ಸೆಲ್ಫ್ ಸ್ಟಡಿ ಕೂಡ ಇದೆಯಂತೆ. ನನ್ನ ಮಗ ಸೆಲ್ಫ್ ಸ್ಟಡಿ ಮಾಡೋಕೆ ಕೂಡ ಕಲ್ತಿದ್ದೆ ಇಲ್ಲಿಗೆ ಬಂದು. ನಮ್ಮ ಮನೇಲಿ ಇರ್ತಾ ಎಂಥ ಸ್ಟಡಿನೂ ಇರಲಿಲ್ಲ. ನಾನೇ ಟ್ಯೂಷನ್ನಿಗೆ ಹೋಗಿ ಓದ್ಕ ಮಗ ಓದ್ಕ ಮಗ ಅಂತ 101 ಸಲ ಹೇಳ್ಬೇಕಿತ್ತು. ಅವನ ಎಕ್ಸಾಮ್ ಇದ್ದಾಗೂ ಬಿಂದಾಸಾಗಿರ್ತಾ ಇದ್ದ. ಒಂದು ದಿನ ನನ್ನ ಮಗ ಎಕ್ಸಾಮ್ ಇದೆ ಅದಿದೆ ಇದಿದೆ ಅಂತ ಟೆನ್ಷನ್ ಮಾಡ್ಕೊಂಡು ಓದಿದ್ದೇ ಇಲ್ಲ ನನ್ನ ಮಗ. ಚೆನ್ನಾಗಿ ಓದ್ತಾ ಇದ್ದಾನೆ ನನ್ನ ಮಗ, ನಂಗೆ ನಿಜ ಖುಷಿ ಆಯಿತು. ಬಂದಿದ್ದಕ್ಕೂ ಅವ್ರು ಬೈದ್ರು ನಮಗೇನಿಲ್ಲ, ನಮಗೇನು ಅನ್ನಿಸ್ಲಿಲ್ಲ ಅಲ್ಲ ರೀ.
ಹ್ಞೂ ಹ್ಞೂ
ನಮ್ಮ ಮನೆಯವ್ರಿಗೆ ದೂರ ನಿಂತ್ಕೊಂಡಿದ್ದಾರೆ. ಹೇಳಿದ್ರು ಬರೋದಿದ್ರೆ ಹಿಂದಿನ ದಿನ ಒಂದ್ಸಂದು ಇನ್ಫಾರ್ಮ್ ಮಾಡಿ ಬನ್ನಿ ಅಂತ ಹೇಳಿದ್ರು. ಆಯ್ತು, ಇನ್ನು ಹಾಗೆ ಹೋಗೋದಿದ್ರೆ ಇಲ್ಲ ಇನ್ನು ನಮ್ಮ ಮನೆಯವ್ರು ಖಂಡಿತ, ನಮ್ಮ ಮನೆಯವ್ರು ಹಿಂಗೆ ಹಿಂಗೆ ಅಂತಿದ್ದಾರೆ, ನಾನೇನು ಖಂಡಿತ ಹೋಗೋದಿಲ್ಲ ಅಂತ. ನನಗೆ ಅಲ್ಲಿಂದ ಬಿಟ್ಟ ತಕ್ಷಣ ಒಂದು ದುಃಖ ಅಂದರೆ ಆ ಥರ ದುಃಖ ಬರ್ತಾ ಇತ್ತು. ಇಲ್ಲ, ಈಗ ಖುಷಿಯಾಗಿದ್ದೀನಿ, ನನ್ನ ಮಗನೂ ಖುಷಿಯಾಗಿದ್ದಾನೆ, ಅದೇ ನಮಗೆ ಖುಷಿ ಅಲ್ಲ ರೀ.
ಹ್ಞೂ ಹ್ಞೂ
ಅವನು ಅಂದ, ಇಡೀ ಹಾಸ್ಟೆಲಲ್ಲಿ ಎಲ್ಲರೂ ಹತ್ರ ಮಮ್ಮಿ ನಾನು ಒಬ್ಬನೇ ಅಳದೇ ಇರೋದು ಅಂತ ಹೇಳ್ದ. ಎಷ್ಟು ಬೇಗ ನನ್ನ ಮಗ ದೊಡ್ಡಕ್ಕಾಗ್ಬಿಟ್ಟಿದೆ ಅಂತ ಅನ್ನಿಸ್ತು. ಅವನು ಮೆಂಟಲಿ ಪ್ರಿಪೇರ್ ಆಗಿದ್ದ, ನಾನೇ ಪ್ರಿಪೇರ್ ಮಾಡಿದ್ದೆ, ನೀನು ಹಾಸ್ಟೆಲಿಗೆ ಬಿಡ್ತೀನಿ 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 ಅಂತ ಹೇಳಿ ನಾನು ಮೆಂಟಲಿ ಫುಲ್ ಪ್ರಿಪೇರ್ ಮಾಡಿದ್ದೆ. ಆಮೇಲೆ ಏನಾದರೂ ಈಗ ನನ್ನ ಹತ್ರ ಜಗಳ ಮಾಡಿದಾಗ ಗಲಾಟೆ ಮಾಡಿದಾಗ ಹೇಳ್ತಿದ್ದೆ, ಹಾಸ್ಟೆಲಿಗೆ ಹೋದ್ಮೇಲೆ ಹೆಂಗೆ ಮಾಡ್ತೀಯ ನೀನು, ಬಾಲ ಎಲ್ಲ ಅಲ್ಲಿ ಕಟ್ಟಾಗುತ್ತೆ ಅಂತ ಹೇಳ್ತಾ ಇದ್ದೆ. ಅವನ ಬಾಲ ಕಟ್ಟಾಗಿದ್ದಲ್ಲ, ಈಗ ನಮ್ಮದೇ ಬಾಲ ಕಟ್ಟಾದಂಗೆ ಆಗಿದೆ. ಅಮ್ಮ, ಈ ಮನೆಗೆ ಹೋಗೋತ್ತಿಗೆ 6, 6:30 ಆಗುತ್ತಲ್ಲ ರೀ.
ಹ್ಞೂ.
ದೋಸೆ ಹಿಟ್ಟಿದೆ ಇವತ್ತು, ಸಾಂಬಾರು ಮಾಡಿಟ್ಟು ಬಂದಿದ್ದೀನಿ, ಎಲ್ಲ ಅಡುಗೆ ಎಲ್ಲ ಇದೆ. ಹೋದವಳು ಏನೂ ಮಾಡೋದಿಲ್ಲ. ಏನಪ್ಪ ಅಂದರೆ ನನ್ನ ಲ್ಯಾಪ್ಟಾಪ್ನ ಏನೋ ಒಂದು ಗತಿ ಕಾಣಿಸಿಟ್ಟಿದ್ದಾಳೆ ಇವಳು, ವಿಡಿಯೋ ಹಾಕೊಳ್ಳೋಕ್ಕೂ ಬರೋದಿಲ್ಲ, ತೆಗಿಯೋಕ್ಕೂ ಬರೋದಿಲ್ಲ. ಅದೇನೋ ಅಪ್ಡೇಟಿಗೆ ಕೊಟ್ಟಿದ್ದಾಳ, ಏನಾಗಿದೆ ಅಂತ ಗೊತ್ತಿಲ್ಲ, ಓಪನ್ನೇ ಆಗ್ತಿಲ್ಲ ವಿಡಿಯೋ.
ನಾನು ಅಪ್ಡೇಟಿಗೆ ಕೊಟ್ಟಿದ್ದಲ್ಲ.
ಇವತ್ತು ಅದಕ್ಕೆ ಪಬ್ಲಿಷ್ ಕೂಡ ಮಾಡಿದ್ದು 11 ಗಂಟೆ ಆಯಿತು. ಈಗ ನೋಡಿ ಮಗ ಎಂತ ಆಯಿತು ಅಂತ. ಅದೇ ಎಲ್ಲರೂ ಹೋಗಿ ಒಂದು ಲ್ಯಾಪ್ಟಾಪ್ ರಿಪೇರಿ ಮಾಡಿಸ್ಕೊಂಡು ಹೋಗಬೇಕು. ಇಲ್ಲ ಹರೀಶ ಇದ್ದಾನೆ, ಹರೀಶನ ಹತ್ರ ಮಾಡಿಸ್ಕೊಂಡ್ರು ಬರುತ್ತೆ. ನೋಡೋಣ ಏನೇನಾಗುತ್ತೆ ಅಂತ.
ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಈ ವಿಡಿಯೋ ಅಂತ ಹೇಳಿ. ಬರ್ತಾ ಇದೆಯಾ? ಅಯ್ಯೋ ದೇವ್ರೆ, ಕತೆ ಎಂಥದ್ರಿ ಸರಿ ಮಾಡಿಸ್ಕೊಡ್ತೀರಾ? ನಂಗೆ ಪಾನ್ ಕೊಡಿಸ್ರಿ, ಯಾಕೋ ಒಂಥರ.
ನಾನು ಹಾಕಿದಾಗ ತುಂಬ ಜನ ಮಕ್ಕಳನ್ನ ನಾನು ಬಿಟ್ಟಿದ್ದೀನಿ, ಈಗ ಬಿಟ್ಟಿದ್ದೀವಿ, ಜಸ್ಟ್ ಬಿಟ್ಟಿದ್ದೀವಿ ಅಂತಿರ್ತಾರೆ. ಮಕ್ಕಳು ಸ್ವಲ್ಪ ಬೇಗ ಹೊಂದ್ಕೊತಾರೆ, ಆದರೆ ನಮಗೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಯಾಕಂದರೆ ಅವರಿಗಲ್ಲಿ ಫ್ರೆಂಡ್ಸು ಅವರು ಇವರು ಸಿಗ್ತಾರೆ, ಅವರು ಅಲ್ಲಿ ನಮ್ಮನ್ನ ಮರೆತು ಬಿಡ್ತಾರೆ. ಆದರೆ ನಮಗೆ ಹಾಗಾಗಲ್ಲ, ಮನೆ ಖಾಲಿ ಖಾಲಿ ಅನ್ಸೋಕ್ಕೆ ಶುರುವಾಗ್ಬಿಡುತ್ತಲ್ಲ, ಆವಾಗ ನಿಜ ಹೇಳ್ತೀನಿ ಹುಚ್ಚು ಹಿಡ್ದಂಗೆ ಆಗುತ್ತೆ. ಕುತ್ಕೊಂಡ್ರೂ ಸಮಾಧಾನ ಇರಲ್ಲ, ನಿಂತ್ಕೊಂಡ್ರೂ ಸಮಾಧಾನ ಇರೋದಿಲ್ಲ. ಅದನ್ನು ಫೀಲ್ ಮಾಡಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ. ನಾವೀಗ ಆಗುಂಬೆ ಘಾಟಿ ಕೂಡ ಹತ್ತಿದ್ವಿ ಮೇಲೆ. ನಮಗೆಲ್ಲೂ ಮಳೆ ಸಿಗದಿದ್ರೆ ಸಾಕಪ್ಪ ಅಂತ ಅಂದ್ಕೊಂಡ್ವಿ, ಯಾಕಂದರೆ ಘಾಟಿ ಹತ್ತೋದು ಸ್ವಲ್ಪ ಕಷ್ಟ ಆಗುತ್ತೆ. ಆಗುಂಬೆ ಘಾಟಿ ಎಲ್ಲ ಹತ್ತಿದ ನಂತರ ಇಲ್ಲೊಂದು ನರ್ಸರಿ ಇತ್ತು. ನಾವು ಪ್ರತಿ ಸಲ ಬಂದಾಗೂ ಹೋಗಬೇಕು ಹೋಗಬೇಕು ಅಂತ ಇದ್ವಿ. ಇವತ್ತು ಸ್ವಲ್ಪ ಬೇಗ ಬಂದ್ವಿ ಅಲ್ಲ, ಹಾಗಾಗಿ ನಮ್ಮ ಮನೆಯವರು ಹೋಗ್ತೀಯ ನರ್ಸರಿ ನೋಡು ಅಂತ ಹೋದ್ವಿ. ಅಲ್ಲಿ ಚೆನ್ನಾಗಿತ್ತು, ತುಂಬ ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ. ಯಾಕಂದರೆ ನಾನು ಎಲ್ಲ ನರ್ಸರಿ ಇದೆಯೋ ಅಲ್ಲೆಲ್ಲ ಹುಡ್ಕೊತ ಹುಡ್ಕೊತ ಹೋಗ್ತೀನಿ. ನಾನಿಲ್ಲಿ ಕಮಲದ ಹೂವಿನ ಗಿಡನ ನೋಡ್ತಾ ಇದ್ದೆ. ಅವರು ಓನರು ಅಲ್ಲೇ ಪಕ್ಕ ಇದೆಯಂತೆ ಮನೆ, ಅವರು ಅಲ್ಲಿ ಕೆಲಸ ಮಾಡೋರು ಹೋಗಿ ಕರೆಯೋದಕ್ಕೆ ಅಂತ ಹೋದರು. ಅಲ್ಲಿ ನಾನು ಕಮಲದ ಗಿಡನ ಕೇಳಿದೆ, ಆಮೇಲೆ ಅವರೇ ಹೇಳಿದ್ರು ತುಂಬ ಒಳ್ಳೆಯವರು ಇಲ್ಲಿ ಓನರು, ಯಾರಾದರೂ ಇದು ಆಗುಂಬೆ ಮೇಲೆ ಹೋಗ್ತೀನಿ ಅಂದರೆ ಈ ನರ್ಸರಿಗೆ ವಿಸಿಟ್ ಮಾಡಿ. ನನಗಂತೂ ಭಾಳ ಖುಷಿ ಆಯಿತು, ತುಂಬ ಚೆನ್ನಾಗಿ ಇನ್ಫಾರ್ಮೇಷನ್ ಕೂಡ ಕೊಡ್ತಾರೆ. ನಾನು ಇಲ್ಲಿ ಒಂದು ಏನದು ಕಮಲದ ಹೂವಿನ ಗಿಡನ ಕೂಡ ಕೊಟ್ಟರು, 250 ರುಪೀಸಿಗೆ ಕೊಟ್ಟರು. ನಾನು ಎಲ್ಲ ಕಡೆ ಹೋದಾಗ 500 ರೂಪಾಯಿ ಹೇಳ್ತಾಯಿದ್ರು, ಇಲ್ಲಿ ತುಂಬ ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ. ಅದ್ರದ್ದು ಪೆಟಲ್ಗಳಿರುತ್ತಲ್ವ ಅದ್ರ ಮೇಲೆ ಹೋಗುತ್ತೆ ಅಂತ ಕೂಡ ಹೇಳಿದ್ರು. ಹಾಗೆಯೇ ಒಂದು ಝೀಝಿ ಪ್ಲ್ಯಾಂಟನ್ನು ಕೂಡ ತೊಗೊಂಡೆ. ತುಂಬ ಕಲೆಕ್ಷನ್ ಇಲ್ಲದಿದ್ರೂ ತುಂಬ ಚೆನ್ನಾಗಿದೆ ಮತ್ತು ತುಂಬ ಚೆನ್ನಾಗಿ ಮಾಹಿತಿನ ಕೊಡ್ತಾರೆ. ನನಗೆ ತುಂಬ ಇಷ್ಟ ಆಯಿತು. ಹಾಗೆಯೇ ಅಲ್ಲಿಂದ ಹೊರಟ್ವಿ ಕೂಡ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿ ತನಕ ಬಾಯ್.